ಹೊಸ ವರ್ಷಕ್ಕೂ ಮುಂಚೆ ಈ 12 ಕನಸುಗಳು ಬಿದ್ದರೆ ಸಾಕು, ಸಾಕ್ಷಾತ್ ಲಕ್ಷ್ಮಿ ಕೃಪೆ ನಿಮ್ಮ ಮೇಲಿದೆ ಎಂದರ್ಥ. ನಾವು ಈಗ ಹೊಸ ವರ್ಷದ ಹೊಸ್ತಿಲ ಇದ್ದೇವೆ. ಇಂತಹ ಸಮಯದಲ್ಲಿ ಶಾಸ್ತ್ರಗಳ ಪ್ರಕಾರ ಕೆಲವು ವಿಶೇಷ ಕನಸುಗಳು ಬಿದ್ದರೆ ಅದು ಹೊಸ ವರ್ಷದಲ್ಲಿ ನಿಮ್ಮ ಭವಿಷ್ಯ ಬದಲಾಗಲಿದೆ ಎಂಬುದರ ಮುನ್ಸೂಚನೆಯಾಗಿದೆ. ಹೌದು, ನಿಮಗೆ ಈ ಕೆಳಗಿನ 12 ಕನಸುಗಳಲ್ಲಿ ಯಾವುದಾದರೂ ಒಂದು ಬಿದ್ದರೂ ಸಹ ನಿಮ್ಮ ಜೀವನದಲ್ಲಿ ಅದೃಷ್ಟ, ಹಣ ಮತ್ತು ಶಾಂತಿ ಹುಡುಕಿಕೊಂಡು ಬರುತ್ತದೆ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವು ಅಪಾಯಕಾರಿ, ಏಕೆಂದರೆ 11ನೇ ಕನಸು ಅದೃಷ್ಟಶಾಲಿ ವ್ಯಕ್ತಿಗೆ ಮಾತ್ರ. 1. ದೇವಸ್ಥಾನದ ಗರ್ಭಗುಡಿಯ ದರ್ಶನ. ಹೊಸ ವರ್ಷಕ್ಕೂ ಮುಂಚೆ ನಿಮಗೆ ಕನಸಿನಲ್ಲಿ ದೇವಸ್ಥಾನದ ಗರ್ಭಗುಡಿ ಕಂಡರೆ ಅದು ಅತ್ಯಂತ ಶುಭ ಸಂಕೇತ. ಅರ್ಥ, ನಿಮ್ಮ ಹಳೆಯ ಪಾಪಗಳು ಕಳೆದು 2026ರಲ್ಲಿ ಪುಣ್ಯದ ಫಲ ಆರಂಭವಾಗಲಿದೆ. ಜೀವನದ ಕಷ್ಟ, ನೋವು ಮತ್ತು ಸಾಲದ ಬಾಧೆಗಳು ಕರಗಲಿವೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ದೈವಕರುಣೆ ನೆಲೆಸಲಿದೆ. 2. ಜ್ವಲಿಸುವ ನಂದಾದೀಪ ಅಥವಾ ಆರತಿ ಬೆಳಕು. ಕನಸಿನಲ್ಲಿ ಉರಿಯುತ್ತಿರುವ ದೀಪ ಅಥವಾ ಆರತಿಯ ಬೆಳಕು ಕಂಡರೆ ಅದು ನಿಮ್ಮ ಜೀವನದ ಕತ್ತಲೆ ಸರಿದು ಬೆಳಕು ಮೂಡುತ್ತಿರುವ ಸೂಚನೆ. ಅರ್ಥ, ನೀವು ಎಷ್ಟೇ ಸಂಕಷ್ಟದಲ್ಲಿದ್ದರೂ ಹೊಸ ವರ್ಷದಲ್ಲಿ ನಿಮಗೆ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. ದುರ್ಭಾಗ್ಯದ ಕಾಲ ಮುಗಿದು ಅದೃಷ್ಟದ ಬೆಳಕು ನಿಮ್ಮನ್ನು 2026ರಲ್ಲಿ ಮುನ್ನಡೆಸಲಿದೆ. 3. ಮಹಾಲಕ್ಷ್ಮಿ, ವಿಷ್ಣು ಅಥವಾ ದೇವರ ದರ್ಶನ. ಕನಸಿನಲ್ಲಿ ದೇವರ ಮೂರ್ತಿ ಅಥವಾ ದೇವರ ಮುಖ ಕಂಡರೆ ಸಾಕು, ಅದು ಸಾಕ್ಷಾತ್ ದೈವವು ನಿಮ್ಮ ಜೀವನ ಪ್ರವೇಶಿಸುತ್ತಿರುವ ಸೂಚನೆ. ಅರ್ಥ, ದೇವರು ಆಶೀರ್ವದಿಸಿದಂತೆ ಕಂಡರೆ ಮುಂಬರುವ ವರ್ಷದಲ್ಲಿ ಅದೃಷ್ಟದ ಬಾಗಿಲು ತೆರೆಯಲಿದೆ. ದೇವರ ವಿಗ್ರಹಕ್ಕೆ ಹೂವಿನ ಹಾರ ಹಾಕಿರುವುದು ಕಂಡರೆ ಕಳೆದು ಹೋದ ವೈಭವ ಮತ್ತೆ ಮರಳಿ ಬರಲಿದೆ. 4. ಹೂವಿನ ಮಳೆ ಅಥವಾ ಪುಷ್ಪಾಲಂಕಾರ. ಆಕಾಶದಿಂದ ಹೂಗಳು ಸುರಿಯುವುದು ಅಥವಾ ನಿಮ್ಮ ಮೇಲೆ ಹೂವು ಬೀಳುವಂತೆ ಕನಸು ಬಿದ್ದರೆ ಅದು ಈಶ್ವರನ ನೇರ ಅನುಗ್ರಹ. ಅರ್ಥ, ದೇವಸ್ಥಾನದಲ್ಲಿ ಹೂವಿನ ರಾಶಿ ಕಂಡರೆ 2026ರಲ್ಲಿ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು, ಮದುವೆ ಅಥವಾ ಶುಭ ಸಮಾರಂಭಗಳು ನೆರವೇರಲಿವೆ. 5. ಚಿನ್ನ, ಬೆಳ್ಳಿ ಅಥವಾ ವಜ್ರದ ಆಭರಣಗಳು. ಕನಸಿನಲ್ಲಿ ಚಿನ್ನ, ಬೆಳ್ಳಿ ಅಥವಾ ವಜ್ರದ ಆಭರಣಗಳು ಕಂಡರೆ ಅದು ಶ್ರೀದೇವಿಯ ಆಗಮನದ ಸೂಚನೆ. ಅರ್ಥ, ಮುಂಬರುವ ವರ್ಷದಲ್ಲಿ ದೊಡ್ಡ ಮಟ್ಟದ ಸಂಪತ್ತು ನಿಮ್ಮದಾಗಲಿದೆ. ಕಿರೀಟ ಕಂಡರೆ ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಕೀರ್ತಿ ಹೆಚ್ಚಾಗಲಿದೆ. 6. ದೇವಸ್ಥಾನದ ಧ್ವಜ ಅಥವಾ ಗೋಪುರ. ದೇವಸ್ಥಾನದ ಧ್ವಜ ಹಾರಾಡುವುದು ಅಥವಾ ಗೋಪುರ ಕಂಡರೆ ಅದು ರಕ್ಷಣೆಯ ಸಂಕೇತ. ಅರ್ಥ, 2026ರಲ್ಲಿ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ದೇವರ ರಕ್ಷಣಾ ಕವಚವಿರುತ್ತದೆ. ಜೀವನದಲ್ಲಿರುವ ಅಡೆತಡೆಗಳು ದೂರವಾಗಿ ಜಯ ಸಿಗಲಿದೆ. 7. ಕಮಲದ ಹೂವು ಅಥವಾ ತಾವರೆ. ಕನಸಿನಲ್ಲಿ ಅರಳಿದ ಕಮಲ ಕಂಡರೆ ಅದು ಸಾಕ್ಷಾತ್ ಲಕ್ಷ್ಮೀದೇವಿಯ ಕಟಾಕ್ಷ. ಅರ್ಥ, ನೀರಿನಲ್ಲಿ ಅರಳಿರುವ ಕಮಲ ಕಂಡರೆ 2026ರಲ್ಲಿ ಅನಿರೀಕ್ಷಿತ ಧನಲಾಭವಾಗಲಿದೆ. ಕಮಲದ ಮೇಲೆ ಬೆಳಕು ಕಂಡರೆ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ. 8. ಹಾಲು, ಮೊಸರು, ಬೆಣ್ಣೆ ಅಥವಾ ತುಪ್ಪ ಇವುಗಳನ್ನು ತಿನ್ನುವುದು, ಕುಡಿಯುವುದು ಅಥವಾ ದೇವರಿಗೆ ಅರ್ಪಿಸುವುದನ್ನು ಕಂಡರೆ ಅದು ಸೌಭಾಗ್ಯದ ಸಂಕೇತ. ಅರ್ಥ: ಹಾಲು ಕಂಡರೆ ಮನಸ್ಸು ಶುದ್ಧಿಯಾಗುತ್ತದೆ. ತುಪ್ಪದ ದೀಪ ಕಂಡರೆ ಪಿತೃಗಳ ಆಶೀರ್ವಾದದಿಂದ ಮುಂಬರುವ ವರ್ಷದಲ್ಲಿ ನಿಮ್ಮ ವಂಶ ಏಳಿಗೆಯಾಗಲಿದೆ. 9. ಬೆಳಗಿನ ಜ್ಯೋತಿ ಅಥವಾ ಸೂರ್ಯೋದಯ. ಮುಂಜಾನೆಯ ಸಮಯದಲ್ಲಿ ಸೂರ್ಯನ ಬೆಳಕು ಅಥವಾ ದೀಪದ ಜ್ಯೋತಿ ಕಂಡರೆ ಅದು ಕತ್ತಲೆಯ ಮೇಲೆ ವಿಜಯದ ಸಂಕೇತ. ಅರ್ಥ: ನಿಮ್ಮ ದೀರ್ಘಕಾಲದ ದಾರಿದ್ರ್ಯ ದೂರವಾಗಿ ಹೊಸ ವರ್ಷದಲ್ಲಿ ಧರ್ಮದ ಜಯ ಮತ್ತು ದೇವರ ರಕ್ಷಣೆ ಸಿಗಲಿದೆ. 10. ಸನ್ಯಾಸಿ, ಋಷಿ ಅಥವಾ ಮಠದ ದರ್ಶನ. ಸನ್ಯಾಸಿಗಳು ಮನೆಗೆ ಬರುವುದು ಅಥವಾ ಆಶೀರ್ವದಿಸುವುದು ಕಂಡರೆ ಅದು ಗುರುವಿನ ಕೃಪೆ. ಅರ್ಥ: 2026ರಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ದೈವಿಕ ಬದಲಾವಣೆಗಳು ಮತ್ತು ಧ್ಯಾನ ಶಕ್ತಿಯ ಜಾಗೃತಿಯಾಗಲಿದೆ. 11. ನದಿ ಸ್ನಾನ ಅಥವಾ ಗಂಗಾದರ್ಶನ. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವ ಕನಸು ಬಂದರೆ ಅದು ಕರ್ಮಶುದ್ಧಿಯ ಸಂಕೇತ. ಅರ್ಥ: ನಿಂತುಹೋದ ಕೆಲಸಗಳು 2026ರಲ್ಲಿ ಸುಲಭವಾಗಿ ನೆರವೇರುತ್ತವೆ. ಮಾನಸಿಕ ಶಾಂತಿ ಮತ್ತು ಪಾಪ ಪರಿಹಾರವಾಗುತ್ತದೆ. 12. ದೇವಸ್ಥಾನದ ಗಂಟೆ ಮತ್ತು ಮಂಗಳಾರತಿ. ದೇವರ ಆರತಿ ನೋಡುವುದು ಅಥವಾ ಗಂಟೆಯ ನಾದ ಕೇಳುವುದು ಅತ್ಯಂತ ಶುಭ. ಅರ್ಥ: ಮನೆಯಲ್ಲಿರುವ ವಾಸ್ತುದೋಷ, ಕಾಯಿಲೆಗಳು ಮತ್ತು ಸಾಲದ ಬಾಧೆಗಳು 2026 ಬರುವುದರೊಳಗೆ ನಿಧಾನವಾಗಿ ಕರಗಲಿವೆ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಆಧ್ಯಾತ್ಮಿಕ ಮಾಹಿತಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಎಲ್ಲರಿಗೂ ಧನ್ಯವಾದಗಳು.